ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ತಾಟ.
ನಿಂದ ಒಣ ತಿಂಡಿ ಹಸಿ ತಿಂಡವು ಯಾಕೋ ಜೋಕುಮಾರ ಹಳಿ ಜೋಕುಮಾರ ನಾ ಗಿಡ್ರಿಗತೆ ಕಾಂತ ನನ್ನ ಜೋಕುಮಾರ ನಿನ್ನ ಕಣ್ಣಿಗೆ. ಏಯ್ ಯಾ ಯಾವ ಗಿಡ್ಡಿ ಅಂತಿರ್ಲಿ ಎಲ್ಲ ನಮ್ಮ ಅಣ್ಣತಂಬ್ರವ್ರು ಅನ್ರಿ ಅನ್ರಿ. ಈಗ ಈಗ ಅಣ್ಣಲ್ಲ ಯಾವ ಅಂತಿರ್?
ಸೈಜ್ ಚೆಕ್ ಮಾಡ್ರಿಪ್ಪ, ಸೈಜ್ ಹೈಟ್ ಚೆಕ್ ಮಾಡ್ರಿ, ಹೈಟ್.
ನನಗೆ ಯಾವ ಗಿಡ್ಡಿ ಅಂತಿರ್ಲಿ ಅವನು ಸ್ವಾಮಣಿ ಮೇಲ ನೀವು.
ಇಷ್ಟಕ್ಕ ಸುಸ್ತಾದ್ರೆ ಹೆಂಗ, ಇನ್ನೂ ಬಾಳ ಐತೆ.
ಹೊಡಿತ್ರು ನನ್ನ ಬುಟ್ಟು ಹೊಡಿತು.
ಮುರುತ್ರು ಅಪ್ಪ ನನ್ನ ಹೆಂಡಲ ಮುರಿತ್ರು.
ಮತ್ತೆ ಒಂದು ಬೆಂಡಾಗೈತಿ, ಅದಕ್ಕ ಮುರಿದತಿ. ಸ್ಟ್ರಾಂಗ್ ಇತ್ತಂದ್ರೆ ಯಾಕೆ ಮುರಿತಿತ್ತ?
ನಿಂದ ಹಾಕಲಾಗಿತ್ತನ?
ಲೇ ಯಾವ ನೀ ಪಿಕ್ನಾಸಿ ಹಳಿ ಪಿಕ್ನಾಸಿ ಅಲ್ಲ, ಇನ್ನುವರೆಗೂ ಯಾವ ನನ್ನ ಮಗನೂ ಮುಟ್ಟಿದ್ದಿಲ್ಲ. ನನ್ನ ಬುಟ್ಟೆ ಮತ್ತ ಅಂತದ್ರಾಗ ನೀ ನನಗ ಹಾದು ನನ್ನ ಬುಟ್ಟಿನ ಮುರಿದಿಟ್ಟಿ. ನಿನ್ನ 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 ಏನು ಮಾಡಿ ಸಿಂಗಲ್ ಆಗಿರಿ ಸಿಂಹ ಬೇಕು.
ಅಲ್ಲ, ನನ್ನ ನೆಲಕ್ಕಿಡಿವಿ ಏನು ಬೇಕಾದ್ರೂ ಮಾಡ, ಆದ್ರ ನನ್ನ ಕೈ ಹೆಂಡಲಿಗೆ ಮಾತ್ರ ಕೈ ಹಚ್ಚ ಹಾಕೋಬೇಡ. ಯಾಕಂದ್ರ ನೂರೆಂಟು ಜನಕ್ಕೆ ಜೀವ ಕೊಡು ಹೆಂಡಲ್ ಐತಿದ. ಅದಕ್ಕೆ ನೀ ಹಿಂಗ ತೊಳಗ ಹಾಕಿ ಕೈ ಹಾಕಿದೆ ಅಂದ್ರ ನನ್ನ ಗಾಡ್ಯಾಗಿನ ಜನ ನನ್ನ ಗಾಡ್ಯಾಗಿನ ಜನ ಬೀದಿ ಗುಡ್ಡದ ಗಟ್ರ ನೋಡ್ಕೋಬೇಕಾಕತ್ತೆ.
ಹಾ
ಆ ಗಟ್ರ
ಲೇ ನಿನ್ನವನು ಜಿಟಿ ಜಿಟಿ ಮಳ್ಯಾಗ ಹುಟ್ಟಿದ್ದ ನೀ ಗಟರ ನೋಡು, ಹಾಳ ಬಾವಿನಾರ ನೋಡು. ನನಗ ಆಗೋದೇನೈತಿ?
ವಾ
ಈಗ ನಾ ಮಡಿಲೆ ತಗೊಂಡು ಹೊಂಟ ಹೂವೆಲ್ಲ ಕೆಡವಿ ಮಣ್ಣು ಪಾಲು ಮಾಡಿದೆಲ್ಲ ಜೋಕುಮಾರ ಸರಳ ರೊಕ್ಕ ಕೊಟ್ಟ ದಂಡ ಕೊಟ್ಟ ಮುಂದಕ್ಕೆ ದಾಟಿ ಇಲ್ಲಂದ್ರ ನಿಂದ ಕಿತ್ತು ನಿನ್ನ ಕೈಯ ಕೊಟ್ಟನು ನಾಲಿಗೆ
ರೊಕ್ಕ ಕೊಡ್ಬೇಕ್, ದಂಡ ಕೊಡ್ಬೇಕಂತ ನಿನ ಒಂಡಕ್ಕ ಕೈ ಹಚ್ಚಿನ ನನ್ನ ಹೂ ಮಾರು ಎಣ್ಣೆ ಏನಾಗತ್ತ ನಿನ್ನ ರೇಟ?
ನನ್ನ ಹೊಂಡೆ.
ಅಲ್ಲ ನಿನ್ನ ಉಡಿ ಚಾಪ್ಯಾಗ ಹುಟ್ಟಿದ್ದ ಲೇ ಜೋಕುಮಾರ, ನನ್ನ ರೇಟ ನಿನ್ನಂತ ಕುರ್ಸಾಲೆಗಳಿಗೆ ಬಗ್ಗೆ ಹರಂಗಿಲ್ಲ. ಯಾಕಂದ್ರ ಮುಂದೆ ಕುತ್ತ ಮಾಮಗಳದರಲ್ಲ ಅವರು ಏನಾರ ಅನಸ ಅವನೇನ ಹೆಣ ಯಾತಲಿ ಒಟ್ಟು ತಿನಿಸೇನ ಗಾಂವ್ದಾಗ ಏನೈತಿ ಮಕ್ಕೊಂಡ್ಬಿಡ ನಂಗ.
ಎಲ್ಲಿ ಮಾಡಿ ಮನಿ?
ನಾವ್ ಒಬ್ಬಾಕೆ ಹೊಯ್ಕೊಳತನ ಗಪ್ಪ.
ನೀವು ರೂಪಾಯಿ ಎಮಸಲ್ಲಿ ಅವರಾರ ಏನ್ ಮಾಡ್ಬೇಕು?
ನಮ್ಮ ಗಿರಾಕಿಗಳದಾವಲ್ಲ
ಚೆಲ್ಲಿತು ಪಾಯಸ ಚೆಲ್ಲಿತು.
ಅಬ್ಬಬ್ಬ ಲಾಟ್ರಿ, ಅದನ್ನ ಯಾರು ನಿಮ್ಮ ಅಜ್ಜ ಅನಿಸ್ತಾನ? ನಮ್ಮ ಗಿರಾಕಿಗಳು ನಿಮ್ಮ ಐ ಗುದನ್ಯಾಗ
ಎಲ್ಲಿ ಮಾಡಿ ಮನಿ? ಬಾಗಲ ಕಾಡಿ
ಪೂರ್ವ ದಿಕ್ಕಿ. ನಮ್ಮ ಗಿರಾಕಿಗಳು ಅಡ್ವಾನ್ಸ್ ರಿಸರ್ವೇಶನ್ ಮಾಡ್ಯಾರ ಮಾಮ, ಮಾಡ್ಯಾರ ಮಾಡ್ಯಾರ ಮಾಡ್ಯಾರ.
ಹಡ್ದಿರೇನ್ರಿ?
ಏನು ತಪ್ಪಿಲ್ಲ. ಅಡ್ವಾನ್ಸ್ ರಿಸರ್ವೇಶನ್ ಆದ ಬೋಜ್ಗಿನ್ಯಾಗ ನಂದೊಂದು ಸೀಟ್ ಅಡ್ಜಸ್ಟ್ ಮಾಡ್ಕೊಂಡು ಬಿಡ. ಯಾಕಂದ್ರೆ ನಾನು ನಕಲಿ ಡ್ರೈವರ್ ಇಲ್ಲ, ಪಕ್ಕ ಅಸಲಿ ಡ್ರೈವರ್ ಅದನ್ನೇ.
ಅದಕ್ಕ ಸೋರಾಕತೈತ್ ನಿಂದ. ಲೇ ಕುಡ್ದ ಗಾಡಿ ಓಡ್ಸೋ ಕುಡಕ್ ಡ್ರೈವರ, ಮೊದಲು ಬಾಯಿ ತಳ್ಕೊಂಡ್ ಚಂದಂಗ ಮಾತಾಡಕ್ ಕಲಿಯೋ ಜೋಕುಮಾರ, ಆಮೇಲೆ ನನ್ನ ಬುಟ್ಟಿಗೆ ಕೈ ಹಚ್ಚಿ ಅಂತ. ಬುಟ್ಟಿ ಕೈ ಹಚ್ಚಕ್ ನಿನಗಲ್ಲ, ನಿಮ್ ಊರಾಗೆ ಅಂತ.
ಹಂಗನ ಬೇಡ, ಹಂಗನ ಬೇಡ, ಯಾದಟ್ರು ಇಲ್ಲೇ ಬಂದ್ಗಿಂದಾರ.
ಏ ನಾ ಏ ಏ ಜೋಕುಮಾರ, ನಾ ಹಂಗಂದಿಲ್ಲ, ಮಾಮಗಳಿಗೆ ಯಾಕೆ ಕೈ ತಂದೆ?
ಪ್ರಿಯಾ ಗೊತ್ತನ್ರಿ? ಪ್ರಿಯಾ ಗೊತ್ತನ್ರಿ? ಪ್ರಿಯಾ ಗೊತ್ತನ್ರಿ?
ನಿಮ್ಮ ಅಕ್ಕ ಆತಲ್ಲಕಿ.
ಈ ಸುವಾಸನೆ ತುಂಬಿದ ಹೂ ಮೊದಲ ನನ್ನ ಗಾಡಿಗೆ ಮುಡಿಸ. ಏನಕತಿ ನಿನ್ನ ರೇಟ? ಅಲ್ಲ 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 ಅಲ್ಲ, ನಿನ್ನ ಹೂವಿನ ರೇಟ.
ಲೇ ಕುಡ್ದ ಗಾಡಿ ಓಡ್ಸ ಕುಡಕ್ ಡ್ರೈವರ, ಮೊದಲ ಬಾಯ್ ತಕೊಂಡ್ ಚಂದಂಗ ಮಾತಾಡಕಲಿಯೋ ಜೋಕುಮಾರ, ಆಮೇಲೆ ನನ್ನ ಬುಟ್ಟಿಗೆ ನನ್ನ ರೇಟಿಗೆ ಕೈ ಹಚ್ಚಿ ಅಂತೆ.
ಬುಟ್ ನಿನ್ನ ಬುಟ್ಟಿ ಕೈ ಹಚ್ಲಾರ್ದ ಸೀಟಿ ಕೈ ಹಚ್ಚಾಕ ಬರುದಿಲ್ಲ ನನ್ನ ರಾಣಿ. ನೀಟಾಗಿ ನಿಂತ ಚೋಟ ಗೇಣ ಅಳೆದ ಕ್ಯಾಸ್ ರೇಟ್ ಬಗೆಹರಿಸಿಕೊಡ. ಹೋಗಿ ಕಾಟಾಕ ಹೋಗಿ ವ್ಯಾಪಾರ ಮಾಡ್ಲಾರ್ದ ಬಿಡು ಮಗನ ಅಲ್ಲ. ಹಂಗೇನಾರ ಮಾಡಿನಂದ್ರ ನಿಮ್ಮ ಅಪ್ಪ ಏನಾರ ಸುಮ್ಮಿರ್ತಾನೇನ?
ಲೇ ಸಾಕು ಮುಗಿಸ ಜೋಕುಮಾರ ನಿನ್ನ ಭಾಷೆನ. ಅಲ್ಲ ಕಿಶೆದಾಗ ಹತ್ತು ಪೈಸೆ ಇಲ್ಲ, ಎಟ್ಟು ಬಡಾಯಿ ಮಾಡಿ ಹೇಳ್ತಾನ ಜೋಕುಮಾರ್.
ಜಮಖಂಡಿಗೆ ಬರ್ತೀರಿ?
ಯಾಕ
ನನ್ನ ವ್ಯಾಪಾರ ಅಂದ್ರ ಅಷ್ಟ ಇದಾತನ ಏನ ನಿನಗ?
ಅಡ್ಡಾಡೋನ್ಲ.
ಏಯ್ ತೆಗಿ ಮೊದಲು ರೊಕ್ಕ. ಹೆಚ್ಚಿಗೆ ನಮ್ಮ ಹೂವು ಏನಾರ ನಿನಗ ವಾಸನೆ ಬಡಿತಂದ್ರ ನಮ್ಮ ಹೂವಿನ ವ್ಯಾಪಾರ ಇಲ್ಲೇ ಡೌನ್ ಆಗುತ್ತ ನೋಡ್ ದೋಸ್ತ. ನೋಡಿರ ದೇಡ್ ರೂಪಾಯಿ, ಮುಟ್ಟಿದ್ರ ಮುನ್ನೂರು ರೂಪಾಯಿ, ಹಗಲ ಮುಗಲ ಹಗಲ ಮುಗಲ ಕೇಳಿದಿ ಏಳು ರೂಪಾಯಿ ಆಗುತ್ತ ನೋಡು. ನೀ ಸಟ ಸಟ ಕೇಳು, ನಾ ಪಟ ಪಟ ಕೊಟ್ಟು ಬಿಡ್ತೀನಿ.
ತಡಿಯ ಸ್ವಲ್ಪ, ಇಷ್ಟು ಸ್ಪೀಡಾಗಿ ನೀ ವ್ಯಾಪಾರ ಮಾಡಿದೆ ಅಂದ್ರ ಅವಸರಕ್ಕ ಅಪಘಾತಕ್ಕೆ ಕಾರಣ ಅಂತೇಳಿ ನಮ್ಮ ಬಸ್ನ್ಯಾಗ ಬರ್ದಿರ್ತಾರ ನೋಡಿ ಇಲ್ಲ.
ಓಹೋ ಲೇ, ಯಾಕಂದ್ರ ಈ ಹೂವು ಮರ ಹೂ, ಯಾಕಂದ್ರ ಈ ಹೂವ ಮಾರು ಚೆಲುವಿ ಇರೋದು ಅಷ್ಟ ಅವಸರನ ಇರುತ್ತ. ನೀ ಏನ ತಡಕ ಯಾಕೆ ಹರ್ಕೋತಿ ನಂದೈತಿ, ಒಟ್ಟ ಮೈಕ್ ಸಿಕ್ಕತೈತಿ ಗುಮ್ಮ ಕಣಿತಿ ಬಿಟ್ಟ ನಾವು.
ಅದಕ್ಕ ನೀ ಇಟ್ಟು ಸ್ಪೀಡ್
ತ್ರಾಸ ಆಕತೇನು?
ಇಲ್ಲ ತಾಪ ಆಗತ್ತ. ನೀ ಡ್ರೈವರ್ ಅಂದಿಂದ ಮುಂದಿನ ಆನೆ ಕಡಿಮೆ ಮಾಡ್ಕೊಡ್ತೀನಿ, ಯಾರ ಅದಿರೇನ ಮಾಡೋರು?
ಏ ಹಂಗನ್ಬೇಡ,
ಏನು ಬರ್ಗೆಟ್ಟಿರತ್ತೇನೆ ವ್ಯಾಪಾರ ಹೇಳಿನ ಅದ್ರೇನ ಮಾಡೋರು? ಎಲ್ಲ ಮುಂದೆ ಕೂತು ಸನ್ನಿ ಲಿಯೋನ್ ಫ್ಯಾನ್ಸ್ ಅದಿರ್ ನೀವು.
ನೀ ತಪ್ಪು ತಿಳ್ಕೊಬೇಡ ಚಿನ್ನಿ. ಇಲ್ಲಿವರೆಗೆ ನೀ ಬರೀ ಅಂಥವ್ರನ್ನ ಅಂತ ಗಾಡ್ಯಾಗ ಹತ್ತಿ ಅಂತ ಕಾಣತ್ತ. ನೀ ಒಮ್ಮೆ ನನ್ನ ಗಾಡ್ಯಾಗ ಹತ್ತಿ ನೋಡ, ನಿನ್ನ ಮೆತ್ತನ ಸೀಟ್ನ್ಯಾಗ ಕುಂದರಿಸಿ ಮಿಷನ್ ಚಾಲೂ ಮಾಡಿ ಗಾಡಿ ಚಾಲೂ ಮಾಡಿನಂದ್ರ ನನ್ನ ಗಾಡ್ಯಾಗಿನ ಡೀಸೆಲ್ ಆಗಿದ್ದ ಗೊತ್ತಾಗೋದಿಲ್ಲ.
ಅಲ್ಲ, ಕುಂದ್ರಕ್ಕೊಂದು ಕಮ್ಮನ ಸೀಟ್ ಇಲ್ಲ ಗಾಡ್ಯಾಗ ಎಷ್ಟು ಬಡಾಯಿ ಮಾಡಿ ಹೇಳ್ತಾರ ಜೋಕುಮಾರ
ಏನ್ ಬರ್ಗೆಟ್ಟಿರಿ?
ಮಾಮ.
ಗಾಡಿ ಹೊಡಿದಟ್ಟ ಯಾಕ ಚೆನ್ನಿ, ಗಾಡಿ ರಿಪೇರಿ ಮಾಡಾಕು ಎತ್ತಿದ ಕೈ ಅದಿನ್ನ ಮಗ. ಒಮ್ಮೆ ಇಡೀ ಬೌಡಿ ಎಲ್ಲ ಬಿಚ್ಚ ನಟ್ ಬೋಲ್ಟ್ ಹೋದ ತಿರ್ತನ್ಯಾಗ ಹೊಸ ನಟ್ ಬೋಲ್ಟ್ ಹಾಕಿ ಗಾಡಿ ಪಿಕ್ಕಿಂಗ್ ಮಾಡಿ ಒಮ್ಮೆ ಎಕ್ಸಿಲೇಟರ್ ಕೊಟ್ನಿ ಅಂದ್ರ ಆಗಲೇ ಹೋಗಿ ಬೆಂಗಳೂರು ವಿಧಾನಸೌಧಾಗ ನಿಂತಿರ್ತೈತಿ ನನ್ನ ಗಾಡಿ.
Wow.
ಹಾ, ಹಂಗಾದ್ರ ಇವತ್ತು ನಿಮ್ಮ ಗಾಡ್ಯಾಗ ನಾ ಹತ್ಲೇನ? ಏ ಮಾಮ ತಡಿ.
ಇದ ಖುಷಿಯಾಗ ಒಂದು
ಆದ್ರೂ ಈ ಊರಾಗಿನ ಹೋರಿಗಳು ಹುರುಪಿಲ್ಲಪ್ಪ ಇವ್ಯಾವು. ಏ ಬಿ ನಿಮ್ ಬಾಯಾಗಿಸಿ
ಹೊಡಿ ಗಿಚ್ಚಿ ಗಿಲಿಗಿಲಿ.
ಯಬಸ್ ಯಬಸ್
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ,
ಯಬಸ್ ಯಬಸ್.
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. Okay, thank you. Bagalkot bus ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ನತಿದಿರಣ್ಣ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ನತಿದಿರಣ್ಣ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿ ಕರೆ ಹೇಳ ನೀನ, ಮುತ್ತಿನೊಳಗ ಮೆತ್ತಗ ಮಾಡಿ ಕರೆ ಹೇಳ ನೀನ, ಬರ್ತಿ ಇಲ್ಲದನ್ನ ಬಾಗಲಕೋಟೆ ಬಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಏನು ಚಂದ ಜಾಡಿಸ್ತೀರಿ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆ ವಾಡಿ ಕುದುರಿ ಹಂಗ ಐತಿ ಈಕಿ ನಡಿಗಿ.
ಹೊಡಿ ಗಿಚ್ಚಿ ಗಿಲಿಗಿಲಿ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆ ವಾಡಿ ಕುದುರಿ ಹಂಗ ಐತಿ ಈಕೆ ನಡಿಗಿ. ನೈಸರ್ಗ ಮಾತಾಡಿ ಕಾಶಿ ಮಾಡಿ ನೀ ಎಂತ ಕೂಗಿ, ನೈಸರ್ಗ ಮಾತಾಡಿ ಕಾಶಿ ಮಾಡಿ ನೀ ಎಂತ ಕೂಗಿ, ಕಾಯಮ್ಮ ಬಿಟ್ಟಿ ನೀ ಹೋಗಿ. ಬಾಗಲಕೋಟೆ ಬಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಮಾಮ ಮಾಮ, ಇವು ಬಾಜು ನಿಂತಿದ್ದು ಗಣ ತಿಂಡಿ ಅವ್ರ ಅದಾರ. ಮತ್ತ ನೀ ಅವ್ರಿಗಿಂತ ಹದ್ದು ತಿಂಡಿ ಅವದಿ ಅಲ್ಲ. ಡ್ಯಾನ್ಸ್ ಮಾಡಕ್ಕೆ ಕಾಲು ಮುರ್ದೆ ಅಂದ್ರ ಜೋಕ್ಮಾರ
ಹಂಗ ತಿಂಡಿದ್ದಾಗ ನಡೀದು ಈಗ ಜಗತ್ತ.
ಇರ್ಬೇಕಕ್ರ ಈ ನಮ್ಮನೆ ಸೋರುವಂಗಿರ್ಬಾರ್ದಪ್ಪ.
ಏನವ್ವ ಚೆನ್ನವ್ವ, ಹೂವಿನ ವ್ಯಾಪಾರ ಏನು ಬಲು ಜೋರ್ ನಡ್ದತ್ಲೆ ನಿಂದ. ಯಾವ ಚೆನ್ನವ್ವ, ಹಿಂಗ ತಪ್ಸುಕಿಂತ್ರ ತೊಲ್ಲೂರ್ ಮಾಂತೇಶ ಧಾರವಾಡದಿಂದ ಬನ್ನೂರ್ ಮಂಜ ಬಂದಾನ, ಕರ್ಕೊಂಡ್ ಮಗ್ಲಾನಿಗೆ ಹೋಗತ್ತಾಗ ಇಲ್ಲೇ ಯಾಕೆ ತಪ್ಪಿಸ್ತಿ?
ಎಲ್ಲದಿಯ ಮಾಮ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದ ತಿಂಡಿ ನಂಬದು, ಒರಿಜಿನಲ್ ತಿಂಡಿ ಇದು. ಎಲ್ಲದೀಪ ಮಾಮ? ತಂಡಿ ಹತ್ತೈತ್ ನಡಗಾಕತ್ತಾನ. ಯಪ್ಪ
ಏನ್ ಯವ್ವ ಮಗಳ, ಏನ್ ಯವ್ವ ಮಗಳ, ಹೇಳವ್ವ ಹೇಳವ್ವ.
ಪಪ್ಪ ಡ್ಯಾಡಿ ಅಪ್ಪಾಜಿ ಅದೈತಲ್ಲ
ಹಾ, ಬೋಸಡಿ ಮಗ ಒಂದ್ ಅನ್ನ ಅಟ್ಟು ಅಂದ್ರು ಒಂದ ಅದ, ಅಪ್ಪಾಜಿ ಅಂದ್ರು ಒಂದ, ಡ್ಯಾಡಿ ಅಂದ್ರು ಒಂದ, ಪಪ್ಪ ಅಂದ್ರು ಒಂದ.
ನಂಗ ಅನ್ಬೇಡ, ನಾ ಸಣ್ಣಕ್ಕೆ ಅದನ್ನ.
ಹಾ, ಸಣ್ಣ ಹಾಕಂದ್ ಇಟ್ಟು ಮಟ ನಡ ವಯಸ್ಸಿದ್ಲೆ ಟೈಮ್ ತಿಳಿಬೇಡ. ನಮ್ಮ ಊರಿದ ನಡದ ಮ್ಯಾಲ ಕಣ್ಣು ಬತ್ತಂದ್ರ ಕುರಿ ಮರ ಕರ್ಕೊಂಡವ ಕಣ್ಣಿನ.
ಯಪ್ಪ ವಾಸಲ ನಡ ಹೊಳಸಿದ್ ನೋಡಿ ಇಲ್ಲಿ ಚಾಯ್ಸ್ ಮಾಡಿ ಕಳ್ಸ್ಯಾನ.
ಹಾ ನೋಡಲ್ಲ, ಪೂಜಾರಿ ಬಸ ಹದಿನಾಲ್ಕು ಕಾಲಿ ತಂದ್ ತರ್ಬೇನ ಕರ್ಕೊಂಡ ಹೊಕ್ಕಾನ.
ಯಪ್ಪ
ಅದಕ್ ಅದಕ್ಕ ಸಪೋರ್ಟ್ ಹಿಂದ ಅಜ್ಜಾರ್ ಅದಾರ, ಬಬಲಾದಿ ಅಜ್ಜಾರ್ ಬೂದಿ ಕೊಚ್ಚಿದಾಕನ ಕರ್ಸಿಲ್ಲ ಅಂದ್ರ ಏನ್ ಮಾಡ್ಯಾಕದಿ?
ಯಪ್ಪ ನನ್ನ ಹಿಂದ ನೀ ಅದಿ, ನಾ ಒಟ್ಟ ಅಂಜಲ್ಲ.
ಹಾ, ನಿನ್ನಿಂದ ಅಯ್ಯ ನನ್ನ ಮಗಳ ಮುಚ್ಚ ಹೊಕ್ಕಾರ ಅಲ್ಲಿ. ಏನ್ ಮಾಡ್ತೀಯ ಹುಡುಗರವ್ವ, ಕತ್ತರಿಸಿ ತಿಂತಾವ
ಯಪ್ಪ ಎಲ್ಲಾರು ನಮ್ಮ ಅಣ್ಣ ತಮ್ಮರದಾರು.
ಅಂತಂಬ್ರ ಅನ್ನಕ್ ಹೋಗ್ಬೇಡ, ಇದ್ರೊಳಗ ನೀ ಪೂರಾ ಕೆಡ್ತಿ ಮತ್ತ.
ನೀವು ಅಣ್ಣ ಅಲ್ಲನ?
ಇವು
ಅಂತಮ್ರೇಳೆ ಜಾಡ್ಸವ್ರ ಅದಾರ ಅವ್ರ.
ಏ ಅಣ್ಣ ತಮ್ರಿ ಎಷ್ಟು ಮಂದಿ ಅದಿರಿ?
ಅಂತಂಬ್ರ ಯಾರು ಇಲ್ಲ,
ಗಪ್ಪ ರೋ, ನಿನ್ನವನು ಬಿಸಲಾಗ ಹುಟ್ಟಿದ್ದೆ ಅದಿರಿಲ್ಲ ನಮ್ಮ ಅಣ್ಣಗಳು.
ಇಲ್ಲ ನೆಳಾಗುಟ್ಟಿ ನೆಳ ಸತ್ರು ಯಾರು ಇಲ್ಲ,
ಏ ಅಲ್ಲಿ ಅಲ್ಲಿ ನಿನಗೊಂದು ಒರಿಜಿನಲ್ ಚಾಯ್ಸ್ ಫ್ರೀ.
ಇಲ್ಲದಾನ. ಏಯ್ ನಿಮ್ಮ ಅಂತಂಬ್ರಿ ಈ ದಿಕ್ಕನ್ಯಾಗ ಅದಾರ ನೋಡು.
ನಮಸ್ಕಾರ ರೀ ತಲಾಟಿ ಸಾಹೇಬ್ರ, ನಮಸ್ಕಾರ.
ಓ ಹೇಳಪ್ಪ, ದುಡ್ಡಿಲ್ಲ ದೊಡ್ಡ ಡ್ರೈವರ.
ಯಪ್ಪ
ಏನೇವ್ವ ಮಗಳ ಚೆನ್ನಾಗ್ ಹೂವಿನ ವ್ಯಾಪಾರಕ್ಕಂತ ಬಂದು ಇಲ್ಲಿ ನಿಂತಿಲ್ಲ, ಅದನ್ನು ಬಿಟ್ಟು ಪೇಟ್ಯಾಗ ಹೋಗಿದ್ರ ಗಜಮಾ ಅಧ್ಯಕ್ಷ ಶೆಟ್ರು ಸೋಮ್ ಇದ್ದ, ಗೌಡ್ರು ಇದ್ರು, ಮತ್ತ ಪೂಜಾರಿ ಮಂಜ ಇದ್ದ, ಅಡಿಗೆ ಮನಿ ಸುರೇಶ ಸೌದತ್ತಿ ಫ್ಯಾಕ್ಟ್ರಿ ಬಿಟ್ಟು ನಿನ್ನ ನೋಡಾಕಂತ ಬಂದಾನ.
ಬೇಕಾ ನಿನಗ?
ಅಂತ ಅದ್ರೊಳಗ ಈ ದಡ್ಡನ್ ಜೊತೆ ಕೂಡಿ ಕ್ಯಾಸ್ ವ್ಯಾಪಾರ ಮಾಡಾಕತ್ತಿ.
ಎಂಜಾಯ್ ಎಂಜಾಯ್.
ಇದೆಲ್ಲ ಬೀಡ ಸ್ವಾಮಿಗಳು ಉದಯ್ ನೋಡ್ದಲ್ಲ, ಕದಂ ಗಾಡಿ ತಂದ್ ತರ್ಬ್ಯಾನ ಹತ್ಕೊಂಡ ಹೊಕ್ಕಾನ ಗೋವಾದಾಗ ಬೀರ್ ಕುಡ್ಕೊಂತ ಡನಲ್ ದಡಲ್ ದಡಲ್ ದಡಲ್.
ಅಲ್ಲ ಗಣ ತಿಂಡ ಯಾಕೆ ಕ್ಯಾಟ್.
ಅಲ್ಲ ತಲಾಟಿ ಅವರ, ಇವಕ್ಕೆ ನಿಮ್ಮ ಮಗ.
ಏ ಮಾಮ ಇವ ಎಟ್ ತಿಂಡೆ ಹೋದ ನೋಡ ಅಜ್ಜ. ಅಲ್ಲ ಹೂ ಕೊಡತ್ತ ನನ್ನ ಕಡೆ ನಿಸ್ಕೊಂಡ್ ನನಗ ಗುರಿ ಇಟ್ಟು ಹೋಗ್ಯಾಕತ್ತಾನ.
ಮ ಏ ಯವ್ವ
ನಮ್ ಡೈರೆಕ್ಟ್ ಗಜ್ವಾನೆ.
ನಾ ತಯಾರದೀನಿ ಬಾ.
ಮಗಳ, ಏ ಯವ್ವ ಮಗಳ, ನಮ್ಮ ಊರಾಗ ಗುಜ್ರಿ ಹೆಂಕಪ್ಪ ಅಜ್ಜ ಅಂದ್ರ ಗಜಮಾಕ ಫೇಮಸ್ ಅವ. ಅವನ ಬಗ್ಗೆ ಮಾತಾಡಿದಿ ಇಲ್ಲೇ ಪಿರ್ರ ಪಿಲ್ಲಂಗ ಗಲ್ಲ ಗಲ್ಲಂಗ.
ನಮ್ ಡೈರೆಕ್ಟ್ ಗಜ್ವಾನೆ.
ಯಪ್ಪ ಯಪ್ಪೋಯ್, ಅವ ಹಂಗ ಚಟ ಮಾಡಿ ಮಾಡಿ ರಸ ಇಲ್ದಂಗ ಆಗ್ಯಾನ.
ಹಾ ನೋಡಲ್. ಆ ರಸ ಯಾಕಿಲ್ಲ, ಫುಲ್ ರಸ ಐತೆ.
ತಲಾಟಿಯವ್ರ ತಲಾಟಿಯವ್ರ ಇಲ್ಲೇಟ್ ನೋಡ್ರಿ, ನಾ ನಿಮ್ಮದ ನಡ್ಸ್ಬೇಡ್ರಿ.
ಹೇಳಪ್ಪ,
ಈಕೆ ನಿಮ್ಮ ಮಗಳು ಏನ್ರಿ ತಲಾಟಿಯವ್ರ? ನಿಮ್ಮ ಮಗಳ
ಇಲ್ಲೇನ ನಿನ್ನ ಮಗಳಂತ ತಿಳಿದಿದ್ದೇನಪ್ಪ? ಬಾ ಅಡಿಸಿ ಮಗನ.
ಈಕೆ ಈಕೆ ಇಟ್ಟು ಚುರುಕಾಗಿ ವ್ಯಾಪಾರ ಮಾಡ್ತಾಳಂದ್ರ
ಮಾಮ ಅದಾನ.
ಹಾ
ಈಕೆ ತಲಾಟಿಯವ್ರ ಮಗಳಂತೆ ನನಗೆ ಕನಸ ಬಿದ್ದಿತ್ತ.
<laughs> ಇಷ್ಟು ಚುರುಕಾಗಿ ವ್ಯಾಪಾರ ಮಾಡ್ತೀನಂತ ಈ ಊರಿಗೆ ಬಂದಿ ನಿನಗ ಜೋಡ ಮಾಡಾಕ್ ನಾಟಕ.
ಹಾ ಯಪ್ಪ, ಅಷ್ಟು ಚುರುಕ್ ಹಂಗೆ ವ್ಯಾಪಾರ ಮಾಡಾಕತ್ತನಂತ ಈ ಊರಾಕಪ್ಪ ಬಸಿ ತೊಳ್ಯಾಕತ್ತನ. ಆ ಚುರುಕು ಬಿಟ್ಟಿದ್ನಿ ಅಂದ್ರ ನಿನ್ನಂತವ್ರು ನಾನು ಎಲ್ಲೋ ಕಳಿಸ್ತಿದ್ರ.
ಹತ್ತೇರ್ಗೊಡ್ದ ನಾ ಕಳಿಸೇ ಕಳಿಸ್ತೇನೆ.
ಅಂದಂಗ್ಲೇ ತಮ್ಮ, ನಮ್ಮ ಮಗಳ ಅಂದ್ರ ಏನಂತ ತಿಳ್ಕೊಂಡಿನಿ?
ಏನಂತ ತಿಳ್ಕೊಂಡಿ?
ಏನಂತ
ತಡ್ರಿ, ಮಾಡಿ ಮುಗಿಸ್ಬೇಕಂತ ನಿಂತೇನ.
ಏನು ಮಾಡವದೀಪ ಮಾಡು ಸಮ.
ಅಟ್ರಾಗ ಬಂದು ವ್ಯಾಪಾರನ ಕೆಡ್ಸೋಂಕ ಅಂತಿರ್ಲಿ.
ಯಪ್ಪ, ನೀ ವ್ಯಾಪಾರ ಮಾಡು ಮನುಷ್ಯ ಅಲ್ಲ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಬಸ್ ಸ್ಟ್ಯಾಂಡ್ದಾಗ ಹೋದ್ರೆ ವ್ಯಾಪಾರ ಮಾಡು ಮಂದೇ ಬೇರೆ ಐತೆ. ನೀ ಏನು ವ್ಯಾಪಾರ ಮಾಡ್ತೀವೋ? ಟ್ರ್ಯಾಕ್ಟರ್ ಕಂಟ ಹಿಡ್ಕೊಂಡು ಹೊಲ್ದಾಗಿರವ ವ್ಯಾಪಾರ ಮಾಡವಂತ ವ್ಯಾಪಾರ ನೋಡಲ್ಲ. ವ್ಯಾಪಾರ ಮಾಡ್ಬೇಕಂತ ಅವನೇ ಐದು ಗಂಟೆಗೆ ತೆಗಿಯೋ ಅಂಗಡಿ ಈಗ ತಕೊಂಡ್ ಕುಂತಾನ. ಯವ್ವ ಮಗಳ, ಇಲ್ಲಿ ಮಂದ್ಯಾಗ ಬಿಡಿ ಬ್ಯಾಡ, ಮನ್ಯಾಗ ರಂಬಸಾಕ ಏನ್ ಸತೆ ಇಲ್ಲ ನೋಡ, ತ್ರಾಸಾಕತ್ತ.
ಹ್ಮ್
ಮತ್ ಇಕ್ಕಟ್ ನಮ್ ಕೌಜುರ್ ಸವನೂರ್ ರಾಜಾನ್ ಗತಿ ಹಿಂಗ ತಲಿ ತಿಕ್ಕೊಂತ ಕುಂದ್ರದಾಗಿತ್ತನ.
ಯಪ್ಪ ಯಪ್ಪೋಯ್, ಅವ ಯಾಕೋ ನನ್ನ ಕಾಳು ಹಾಕಾಕತ್ತ ನನಗೆ ಕೇಳವ.
ಹಾ ಹೇಳವ್ವ, ಕರ್ಕೊಂಡ್ ಹೋಗ್ಬಾ ಲೇ ಮುದುಕ, ಕರ್ಕೊಂಡ್ ಹೋಗ್ಬಾ.
ತಕ್ಷಣ ಗುಡುಗು ಮಿಂಚು ಬರ್ತಿದೆ.
ಹಾ ಇಲ್ಲ, ಕರ್ಕೊಂಡ್ ಹೋಗ.
ನಮ್ದ ಡೈರೆಕ್ಟ್ ಗಜಮಾನ
ಹಾ ಫುಲ್ ಗಜಮಾನ ನೋಡ.
ಪ್ರಿಯಾ ಗೊತ್ತನ್ರಿ? ಪ್ರಿಯಾ ಗೊತ್ತನ್ರಿ?
ಸ್ವಿಚ್ ಆಫ್ ಆಗ್ಯಾನ. ಯಪ್ಪ ಯಪ್ಪ ತಡಿಯು ಯಪ್ಪ, ಮುಂಜಾನೆ ಬುಣಗಿ ಬಿಡಬಾರ್ದು.
ಹಾ ಹೇಳವ್ವ.
ಯಾರಾದ್ರೇನು ಮಾಡೋರು
ಯವ್ವ
ಪಟ ಪಟ ಬರ್ರಿ, ಮಾಡು ಬರ್ರಿ.
ಯವ್ವ ಮಗಳ, ಬುಟ್ಟಿಯಲ್ಲಿ ತೆಗಿಗ್ ಬಿದ್ದಂಗಾಗೈತ್ಲೆ, ಹಿಂಗ ಹಿಂಗ ಒಳ್ಳೈತೆ.
ವಾ ಏಯ್ ಯಪ್ಪ
ಏನ ಡವಳೇಶ್ವರ ಮುತ್ಯಾನ ಕೈಯಾಗ ಸಿಕ್ಕೈತಿವೋ? ಏ ಏ ಏ ಹೊಲಸ ಇದನ್ನ ತಗೊಂಡ್ ಒತ್ಕೊಂಡ್ ಬಿಡು, ಮತ್ತೆ ಯಾಕಿನ್ನ?
ಹೊಲಸತೈತಿ. ಏ ಯಪ್ಪ, ಅದಕ್ಕೇನಾಗೈತೆ, ದುಂಡಗ ಐತಲ್ಲ.
ಹಾ ಅದ ಯವ್ವ, ನಾ ಕೊಟ್ಟು ಕಳ್ಸ ಮುಂದ್ ನೋಡಿಲ್ಲ ನಿನ್ನ ಬುಟ್ಟಿ ದುಂಡಗ ಐತ. ಈಗ ಬಂದಿ ಏನ ಡವಳೇಶ್ವರ ಮುತ್ಯಾನ ಕೈಯಾಗ ಸಿಕ್ಕೈತಿವೋ, ಮೇಟಿ ಮುದುಕನ ಕೈಯಾಗ ಸಿಕ್ಕೈತಿವೋ, ಯಾರ ಕೈಯಾಗ ಸಿಕ್ಕೈತಿ ಯಾಂಬಲಿ ಅಪ್ಪ ಭಗವಂತ.
ಏಯ್, ಯಾರ್ಯಾರ ಕೈಯಾಗ ಸಿಗಾಗಿದ್ದೇನ್ ಚಿಲ್ಲರ್ ಮಾಡಿ ಏನು?
ಏನು ಹೂವಿನ ಬುಟ್ಟಿ ಅದ,
ಎರಡ್ ಸಾವಿರ ನೋಟ್ ಐತಿ, ಗಟ್ಟಿ ನೋಟ್.
ಆ ನೋಟ್ ನಿನ್ನಂತವ್ರು ಬರ್ತಾರಂತ ಮೋದಿ ಬಂದ್ ಮಾಡ್ಯಾನ.
ಯಪ್ಪ ನೀ ಹಂಗ ಪಾಯಿಂಟ್ ಇಟ್ಟು ಗುಮ್ಮ ಬೇಡ,
ಹಾ ಹೇಳವ್ವ. ಯವ್ವ ಈಗಿಂದ ಅಲ್ಲಿದ ಮೊದ್ಲೇಕಿಂದ ಇದ.
ನಾನಿನ್ನ ಮಗಳ ಅಲ್ಲ.
ಅಯ್ಯೋ ಜನ್ಮ ಹೊಡಿತೀವೋ, ನಮ್ಮ ಬ್ಯಾಟ್ರಿ ವೀಕ್ ಅಕ್ಕಾವ.
ಪಾಂಡಿ ಬ್ಯಾಂಡ್ ಆತ ನೋಡ್ ಮತ್ತ.
ಇನ್ನು ನೀ ಏನಾರ ಬರ್ಲಿಕ್ಕೆ ಒಟ್ರು ಕೊಂಡಿಂದ ವೀಕ್ ಮಾಡ್ತಾರ ನಡಿ.
ಯವ್ವ ವೀಕ್ ಮಾಡ್ರು ಗಪ್ ಹೋಗಬೇಕ, ಯಾಕಂದ್ರ ಚಂದ್ರಿಗಿ ಹುಡುಗರ ಕೈಯಾಗ ಸಿಕ್ಕ ಪೂರಾ ವೀಕ್ ಆಗಬೇಡ. ಒಂದ್ ತಟಕ್ ಆ ಬಡ್ಕೋಬ್ಯಾಡ.
ಏಯ್ ಕಣ್ಣು ಕಳಿಬೇಕತ್ತೇನೋ ಜೋಕ್ ಮಾರ.
ಬಡ್ಕೋಬೇಡ.
ಹೇಳೋ ನಿನ್ನವನು ಹೇಳೋರಿಗೆ ಕಣ್ಣಿಗೆ ಹೂ ಉಗ್ಯಾಕತ್ತಾಳ.
ನಾ ಏ ಮುದುಕ, ಎಲ್ಲಿ ಹೂ ಕಣ್ಣಿಗೆ ಒಗಿಬಾರ್ದು, ಕಣ್ಣಿನ ಕಳ್ಕೊಂಡ್ರ ಅಂದ್ರೆ ಹೆಂಗ್ ಸೇಲ್ ಮಾಡುದು?
ಹ್ಮ್ ಇರುವ ಎಡ್ಡದವ್ ನನ್ನ ಕಣ್ಣು ಕಣ್ಣ
ಏನವ ಕಣ್ಣ ನಾನು ಎನ್ನಾಕದವನ
ಯಾರಿಗೂ
ತಡದಾರ ತಡೀರಿ, ನಿಮ್ಮದ ಶುರು ಮಾಡಿರಿಲ್ಲ.
ಚಸ್ಮಾರ ಕೊಡ. ತಡ್ಕೋ ಮುದುಕ, ನಮ್ದು ಹುರುಪ್ ಗೆದ್ದೈತಿ ಈಗ. ನಿನ್ನ ಹುರುಪ್ ಈ ಕಡೆ ತೋರ್ಸೊಂತ್ಯ.
ಹಾ ಏನ್ ಮಾಡು
ಮೊದಲು ಮಂದಿಗೆ ಹುರುಪ್ ಏರ್ಸಕ್ ನಾವು.
ಮಾಮನ ಒನಿಗೆ ಸಜ್ಜಿದ್ರ ಅದು ಹುರುಪ್ ಹೇಳ್ತಿತ್ತು, ಮಕ್ಕೊಂಡೈತಿ ಮಾಮ.
ಹ ಯವ್ವ ಮಗಳ, ಯಾರ ನಾಲ್ಕನ್ ಮಾಡ್ರಿಯಪ್ಪ ಭಗವಂತ.
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಬ್ಯಾಡು ಒಟ್ಟುದು ಇವು ಕಂಡಂಗ ಅಂತಾವ ಹಿಂಗ ಗು ಏನಿವ ಏ ಇದ ಹದ್ನಾಲ್ಕಾಲಿ ಗೇರ್ ಬಾಕ್ಸ್ ಡ್ಯೂಕ್ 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 ಬ್ಯಾಡಿದ ಇದನ್ನು ಅಲ್ಲಿ
ಯಪ್ಪ ನಾ ಹೋಗ್ಲೆ
ಎಲ್ಲಿಗೆ ಹೋಗಾಕ್ಯವ? ಯಾರ ಜೊತೆ ಹೋಗಾಕಿ ಲಿಸ್ಟ್ ಕೊಡು. ನಾ ಒಂದೊಂದ ಹೆಸರು ಹೇಳ್ತನು, ಯಾರ ಜೊತೆ ಹೋಗಿ ಎಲ್ಲಿ ಹೂವಿನ ವ್ಯಾಪಾರ ಮಾಡ್ತಿ ಲಿಸ್ಟ್ ಕೊಡು.
ಹೂ ಬಾಡ್ತಾವ ನಿನ್ನ ಅವ್ನು ಜಿಟ್ಟಿ ಜಿಟ್ಟಿ ಮಳೆ ಹುಟ್ಟಿದ್ದ,
ಜಿಟಿ ಜಿಟಿ ಮಳೆಯಾಗ ಹೊಟ್ಟಿಲ್ಲ, ಪೂರಾ ಗಜಮಾದೊಳಗ ಹುಟ್ಟಿನಿ.
ಅದಕ್ಕ ಹಿಂಗ ಅಡ್ಡ ಬೆಳೆದೀನಿ ನಿನ್ನವನು.
ಏ ಅಡ್ಡ ಬೆಳೆದ್ರು ತಿಳಿ ಬೇಡ ಯವ್ವ, ನಿಮ್ಮ ಅವುಗಳು ರಗಡ ಮಂದಿ ಮೇಂಟೈನ್ ಮಾಡಿ ಬಂದ ಮಗ ಅದನ್ನ.
ಯಪ್ಪ ಹಂಗ ಮೆಂಟ
ಹಾ, ನಾನು ಯಾರ ಕೈಯಾಗ ಸಾಲಿ ಕಲ್ತನಂದಿ? ಶೆಟ್ರು ಸೋಮನ ಕೈಯಾಗ ಸಾಲಿ ಕಲ್ತನ ಅವನ.
ಮಾವ ನಿನ್ನ ಮಗಳಂತಲೇನೈತಿ, ಏನೈತಿ ಅಂತದೇನೈತಿ?
ಪದಕೈತಿ ಪದಕೈತಿ ಬಂಗಾರ ಪದಕೈತಿ,
ಇಲ್ಲವ
ನಿನ್ನ ಮಗಳಂತಲೇನೈತಿ, ಏನೈತಿ ಅಂತದೇನೈತಿ?
ನನ್ನ ಕಡೆ ಒಂದ ಪದಕೈತೆ ಪದಕೈತಿ ಬಂಗಾರ ಪದಕೈತೆ.
ಮಾವ ಅದ್ನ ನಾನು ಬಿಡುದಿಲ್ಲ, ಬಿಡುದಿಲ್ಲ ಮಾವ ಬಿಡುದಿಲ್ಲ.
ಬಿಡೋದಿಲ್ಲ ಅಂದ್ರೆ ನಾನು ತೋರ್ಸೋದಿಲ್ಲ ತೋರ್ಸೋದಿಲ್ಲ ಮಾಮ ತೋರ್ಸೋದಿಲ್ಲ,
ತೋರ್ಸದಿದ್ರ ನಾನು ಬಿಡುದಿಲ್ಲ, ಬಿಡುದಿಲ್ಲ ಮಾವ.
ತೋರ್ಸೋದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲ ಹುಡುಗಿ ಬಿಡುದಿಲ್ಲ,
ನಾ ಕೊಡೋದಿಲ್ಲ ನಾ ಕೊಡೋದಿಲ್ಲ.
ನಾವು ಬಿಡುದಿಲ್ಲ, ನಾವು ಬಿಡುದಿಲ್ಲ.
ಜಗ್ಗ ನಕ್ಕ ನಕ್ಕ ನಾನೆ ನಕ್ಕ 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 ನಾನೆ ನಕ್ಕ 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 ನಾನೆ ನಕ್ಕ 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 ನಾನೆ ನಕ್ಕ ನಕ್ಕ.
ಯವ್ವ ಮ ತಡ್ಕೋ ಯವ್ವ,
ಏ ನಿನ್ನ ಸಾಮಾನ ಮಾಯ ಆಗಲಿ
ಯವ್ವ ತಡ್ಕೋ ಅಂತ.
ಯಪ್ಪ, ಎಂತ ಬರ ಹೋಗದೋ ನಿನ್ನ ಅವನು.
ಯವ್ವ ಕಾಲ್ಮರ್ ತಗೊಂಡ್ ಒಗದಿ ಹೂ ಒಟ್ಟ ಒಗಿ. ಯವ್ವ ಒಂದು ಮಾತು ಹೇಳ್ತನು ತಿಳ್ಕೊ, ಹೇತ್ ಬಿಡುದಲ್ಲ, ಕೇಳ್ಬ್ಯಾಡ ನೀ ಅನ್ನ.
ಬಡ ಬಡ ಹೇತ ಬಿಡು.
ನೀನು ಇಲ್ಲಿ ನಾಟಕ ಬರೋಕ್ಕಿಂತ ಮೊದಲು ಅವನು ತಿಂಡಿ ಮುಗಿಸ್ಬಾ ನೀ ಮೊದಲ. ಅವಂದ ತಿಂಡಿ ಜಾಸ್ತಿ ಕಾಣ್ತೈತೆ.
ಯಪ್ಪ
ಆಮ್ಯಾಲ ಈ ಚಂದ್ರಗಿ ಹುಡುಗನ್ ತಿಂಡಿ ಮುಗಿಸಂತೆ, ನನ್ನ ತಿಂಡಿ ಮುಗಿಸಂತೆ.
ಆಯಪ್ಪ, ಅಪ್ಪನ ಅಪ್ಪನ ಕೂಡ ಮಗಳದೇನ್ ತಿಂಡ ಜೋಕುಮಾರ್ನ ಅಂತವ
ಮೊದಲ ನೀ ಹಿಂಗ ಹಿಂಗ್ ಗೂಟಕ್ ಕುಂದ್ರಸ್ ಯವ್ವ, ಹಿಂಗ್ ಗೂಟಕ್ ಕುಂದ್ರಸ್ ಕ್ಯಾಸ ಹಿಂಗ್ ಹಿಂಗ್ ಮಾಲಿ ಹೋಗಿ ಹಿಂಗ.
ಹೊತ್ತ್ಯಾರ ಕೂಡ ಗೂಟಕ ಕುಂಡ್ರಸ್ತೇನೆ.
ಹಾ, ಗೂಟಕ್ ಕುಂದ್ರಸಾಕ್ ನಿನ್ಗ ಒಬ್ಬಗ ಆಗ್ಲಿಲ್ಲ ಅಂದ್ರ ನಾಲ್ಕು ಮಂದಿ ಕರ್ಕೋ, ಪೂಜಾರಿ ಮಂಜಾನ ಕರ್ಕೋ, ಪವ್ಯಾನ ಕರ್ಕೋ, ಲಕ್ಷ್ಮ್ಯಾನ ಕರ್ಕೋ, ಪಂಚಾಯತಿ ಇಟ್ಟಲ್ಲ ಅವ್ನ್ ಬುಕ್ ಅದು ತರ್ತಾನು, ಗೂಟಕ್ ಕುಂದ್ರಸ್ತಾರ.
ವಾಪ
ಹೂಗಾರ ಬಸ್ಸಾಪಿಗೆ ಹೇಳುನು, ಅವ್ ಮಂತ್ರ ಬಂದ್ ಅಂತಾನ, ನಿಮ್ಮ ತಿಂಡಿ ಮುಗಿಸೊಂದ್ ಬರ್ಬರಿ, ಆಮೇಲೆ ಚಂದ್ರಗಿಡೊಂದ್ ತಿಂಡಿ ನೋಡುವಂತೆ.
ಹಾ, ನೀನ್ ಮುಂದ್ ನಡಿ ಹಂಗಾರ.
ಮಾನಸಿಕ ಆಗಿರೇನ್ರಿ?
ಮಾಸ್ತರ ಇವ್ರದ ತಿಂಡಿ ಬೆಳತನ ಮುಗಿದಲ್ಲ, ನೀನು ಹೋಗಿ ಒಂದ್ ಹೇಳ್ತಾನ.
ಹೋಲೇವ.
ಏ ಗಪ್ಪೋ ಮಾಮ, ಮಾಮನ ಕಳ್ಸುನ ತಿಂಡಿ ತೀರ್ಸನ್ನ ನಾವು ನಿಂದು.
ಏ ಹಾಡಿನ ಮಾಸ್ತರ ನೀ ಹೋಗಿ ನಿಂದ್ರ.
ಏ ಹಾಡಿನ
ಈಗ
ತಿಂಡಿ ತೀರು ಮಟ ಬಿಡು ಮಗನ ಅಲ್ಲ
ಮಾಸ್ತರ
ತಡ್ಕೋ ತಡ್ಕೋ
ಮತ್ತ ನಾನು.
ಹೆಸರು ಚಂದ ಐತಿ
ತಡ್ಕೋ ಯವ್ವ, ಮಜ್ಗಿ ಕುಡಿಸ್ತಾನ ತಡ್ಕೋ ನಿನಗ.
ಬಾ ಆಗುಲ್ಲ ಯಪ್ಪ, ಚೈತಿ ಅಬ್ಬಸನ್
ಹೋಗ್ಯಂತ್ಯ ಮುದುಕ. ಇದನ್ನ ಇವ್ರ ಅಪ್ಪಗೆ ನಾನ್ ನೋಡೋದು ತ್ರಾಸ ಆಕತಿ. ಆಕಿದು ಎಳಿ ಮಗಳ
ನಿನ್ನ ಗ್ಯಾರಂಟಿ ಗುಮ್ಮತಾರ ಒಳಗೋದು.
ಏ ಗುಮ್ಲಿ ಗುಮ್ಮಸೋಕ ರೆಡಿ ಇದೀವಿ ಹಂಗಲ್ಲ
ಏ ಬರ್ರಿಪ್ಪ, ನಾಲ್ಕು ಮಂದಿ ಗುಮ್ಮು ಬರ್ರಿ ನಮ್ಮಪ್ಪನ್.
ಯವ್ವ ಮಗಳ, ನಿಂದ ನಡ ಆಯ್ತು, ಪೂಜಾರಿ ಮಂಜಾನ ಗೇರ್ ಬಾಕ್ಸ್ ದಂಡ ಆಯ್ತು.
ವಾ
ಅದ ಏನ್ ಅವ್ನು ಅವ್ನು ಹಿಂಗ ಬಡ್ದ ಬಡಿತಿ ಬಡ್ದ ಬಡಿತಿ, ಮುದುಕ್ರೆಲ್ಲ ನೋಡಲ್ಲಿ ಹೆಂಗ ಬಾಯಿ ತಕೊಂಡ್ ಕುಂತಾರ.
ಯಪ್ಪ,
ಇನ್ನ ಹರೇ
ಸುಮ್ ಹೋಗ.
ಹಿಂಗ ನಡ ಬಡದಕ್ಕ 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 ಚಂದ್ರಿಗ್ಯಾಗ ಯಾದ ಎಮ್ ಚಂದ್ರಿಗ್ಯಾಗ ಚಾಯ್ಸ್ ಮಾಡಿ ಇಲ್ಲಿ ಕೆ ಚಂದ್ರಿಗೆ ಅರ್ಶನ್ ನನ್ನ
ಅದ ನಡ ಅಲ್ಲದ.
ಸುದ್ದ ತಳೆವ ನಾ ನಡೀತನು. ನೀ ಹೂವಿನ ವ್ಯಾಪಾರ ಮುಗಿಸೊಂದು ಬಾ. ಹಂಗ ಹೂವಿನ ವ್ಯಾಪಾರ ಮುಗಿಸೋತನಂತ ಮಗ್ಲಾನ್ಯಾಗ ಗಿಗ್ಲಾನ್ಯಾಗ ಹೋಗಿ ಹುಡುಗರು ಸುಮಾರು ಅದಾರ ಅಲ್ಲಿ ನಡೀತಾನೆವ್ವ.
ಮಾಮ. ನಾ ಇನ್ನು ಬರ್ಲೆ
ತಡಿ ತಡಿ, ಹಂಗ ಹೋದ್ರ ಹುರುಪ್ ಇರುದಿಲ್ಲ.
ಮಾಮ? ಹುರ್
ಮಾಸ್ತರ ಚಾಲು ಮಾಡ.
ನಡುವೂರಾಗ
ಹೌದು ಕೌಸ್ಗ.
ಕಡದರ ಕಡಿಲಿ
ನಮ್ ಡೈರೆಕ್ಟ್ ಗಜ್ಮನೆ.
ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಠನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬಿಡ್ಬಿಡದಲ್ಲಿ ಊರಿ ಗಾಡಿ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಎಲ್ಲ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈವಡಿ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುವ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿಯಾಗಲಿ ಪ್ರಿಯ ನಿನ್ನ ಸಂಬಂಧ.
ನಾ ಇನ್ನು ಬರ್ಲ.
ಬಾಯ್ ಬಾಯ್.
ಟಾಟಾ ಟಾಟಾ.
ಟಾಟಾ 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 ಟಾಟಾ. ಹೋಗಲೇ ಮಗನ ತಲಾಟಿ ಹೋಗ. ಇನ್ನೇನ ಬೀಜ ಬಿತ್ತಿ ಬೆಳಿ ತೆಗಿಬೇಕನ್ನೋ ಮಗದಾಗ ಮಗನ ಬಂದು ಹಾಲ ಕಾಲು ಅಡ್ಡಗಾಡ್ಲಿ ಹಾಕಿದೆ. ಮುಂದೊಂದು ದಿನ ಅದ ಹೊಲದಾಗ ಬೀಜ ಬಿತ್ತಿ ಬೆಳಿ ತೆಗಿಲಿಲ್ಲ ಅಂದ್ರ ಈ ಊರಾಗ ಚೆನ್ನಂತ ತಿಳ್ಕೊಬೇಡ.
ಹಲೋ ಸುಂದರ್ ಶೆಟ್ನವ್ರ.